Welcome to Smart Syllabus ವಿದ್ಯಾರ್ಥಿಗಳು. ಸೊ ಈಗಾಗಲೇ ನೀವೆಲ್ಲ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಾ. ಅದೇನಪ್ಪಾ ಅಂತಂದ್ರೆ ನಾವು 7ನೇ ತರಗತಿಯ ಒಂದು ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡಿದ್ದೀವಿ. ಅದು ನಿಮ್ಮ 7ನೇ ತರಗತಿಯ ಗಣಿತದ ಮೊದಲನೇ ಒಂದು ಸೆಮಿಸ್ಟರ್ನ 5ನೇ ಅಧ್ಯಾಯ ರೇಖೆಗಳು ಮತ್ತು ಕೋನಗಳು. ಈಗಾಗಲೇ ಈ ಅಧ್ಯಾಯದ ಇಂಟ್ರೊಡಕ್ಟರಿ ವಿಡಿಯೋ ಅಂದರೆ ಪರಿಚಯ ವಿಡಿಯೋ, ಅದನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಏಕೆಂದ್ರೆ ಆ ವಿಡಿಯೋದಲ್ಲಿ ಈ ಅಧ್ಯಾಯದಲ್ಲಿ ಉಪಯೋಗಿಸಲಾಗುವಂತ ಬಹಳಷ್ಟು ಶಬ್ದಗಳನ್ನ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಸೊ ಅವುಗಳನ್ನ ಬಹಳಷ್ಟು ನೋಡ್ತಾ ಇದ್ದೀರಾ. ಸೊ ಇದಲ್ಲದೆ ಇನ್ನು ಯಾರ್ಯಾರು ಆ ವಿಡಿಯೋನ ನೋಡಿಲ್ಲ, ಮೊದಲಿಗೆ ಹೋಗಿ ಆ ವಿಡಿಯೋನ ನೋಡಿಕೊಂಡು ನಂತರ ಈ ಅಭ್ಯಾಸದ ವಿಡಿಯೋನ ನೋಡಿಕೊಳ್ಳೋದು ಒಳ್ಳೆಯದು. ಅಂತಾಗ ಮಾತ್ರ ನಿಮಗೆ ಪೂರ್ತಿ ವಿಡಿಯೋ ಅರ್ಥ ಆಗುವುದು. ಇದಲ್ಲದೆ ವಿದ್ಯಾರ್ಥಿ, ನಿಮ್ಮ ಒಂದು Smart Syllabus ಚಾನಲ್ ಅಲ್ಲಿ ನಿಮ್ಮ 7ನೇ ತರಗತಿ ಸಂಬಂಧಪಟ್ಟಂತ ಗಣಿತ ಹಾಗೂ ವಿಜ್ಞಾನದ ಬಹಳಷ್ಟು ವಿಡಿಯೋಗಳಿವೆ. ಬಹಳಷ್ಟು ನೋಡ್ತಾ ಇದ್ದಾರೆ, ಬಹಳಷ್ಟು ಅದರಿಂದ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ತಾ ಇದ್ದಾರೆ. ಸೊ ಇದೇ ರೀತಿ ನೀವು ಸಹ ಹೋಗಿ ಚಾನಲ್ ಚೆಕ್ ಮಾಡಿಕೊಂಡು ಎಲ್ಲಾ ವಿಡಿಯೋಗಳನ್ನ ನೋಡ್ಕೊಳ್ಳೋದು ಒಳ್ಳೆಯದು. ಸೊ ಇಂಥ ವಿಡಿಯೋಗಳು ಕಂಟಿನ್ಯೂಸ್ ಆಗಿ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳ ಬಗ್ಗೆ ತಿಳಿಸಿ. ಬನ್ನಿ ಇವತ್ತು ಈ ಅಧ್ಯಾಯದ ಮೊದಲನೇ ಅಭ್ಯಾಸವನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದಾರೆ ನಿಮ್ಮ 7ನೇ ತರಗತಿಯ ಗಣಿತ ಭಾಗ 1ರ 5ನೇ ಒಂದು ಅಧ್ಯಾಯ ರೇಖೆಗಳು ಮತ್ತು ಕೋನಗಳು. ಈಗಾಗಲೇ ರೇಖೆಗಳು ಮತ್ತು ಕೋನಗಳು ಇದರ ಕುರಿತು ಬಹಳಷ್ಟು ವಿಷಯಗಳು ನಾವು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀವಿ. ಸೊ ಆ ವಿಡಿಯೋನ ನೋಡಿಲ್ಲಪ್ಪ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅಲ್ಲಿ ಹೋಗಿ ನಾವು ನೋಡ್ಕೋಬಹುದು. ಸೊ ನಾವೇನ್ ಮಾಡೋಣ, ಅಭ್ಯಾಸವನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ಮತ್ತೊಂದು ಬಾರಿ ಈ ಎಲ್ಲಾ ಶಬ್ದಗಳನ್ನ ಜಸ್ಟ್ ಒಂದು ಗ್ಲಾನ್ಸ್ ಆಗಿ ರಿವಿಷನ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ನೋಡಿ, ಮೊದಲನೇ ಒಂದು ಶಬ್ದ ರೇಖಾಖಂಡ. ಸೊ ರೇಖಾಖಂಡ ಎಂದರೆ ಅದು ಎರಡು ಅಂತ್ಯ ಬಿಂದುಗಳನ್ನು ಹೊಂದಿರುತ್ತದೆ. ಸೊ ತಾವಿಲ್ಲಿ ಎಕ್ಸಾಂಪಲ್ ನಲ್ಲಿ ನೋಡಬಹುದು, ಇದು ಇದರ ಸ್ಟಾರ್ಟಿಂಗ್ ಪಾಯಿಂಟ್, ಇದು ಇದರ ಎಂಡಿಂಗ್ ಪಾಯಿಂಟ್. ಸೊ ಪ್ರಾರಂಭ ಬಿಂದು ಮತ್ತು ಅಂತ್ಯ ಬಿಂದು, ಇದರ ಮುಂದೆ ರೇಖೆನೇ ಇಲ್ಲ. ಸೊ ಅಂದಾಗ ಇದು ನಾವು ರೇಖಾಖಂಡ ಅಂತ ಕರಿತೀವಿ. ಸೊ ಇದು ಒಂದು ನಿರ್ದಿಷ್ಟ, ಇದಕ್ಕೆ ಇಷ್ಟೇ ಒಂದು ಅಳತೆ ಇರುತ್ತದೆ. ಸೊ ಇದು ನಿರ್ದಿಷ್ಟವಾದಂತಹ, ಸೊ ಇದು ರೇಖಾಖಂಡ. ಈ ತರ ರೇಖಾಖಂಡ. ನೆಕ್ಸ್ಟ್ ಇನ್ನು ರೇಖೆ ಎಂದರೇನು? ಎರಡು ಅಂತ್ಯ ಬಿಂದುವನ್ನು ಎರಡೂ ದಿಕ್ಕುಗಳಲ್ಲಿ ಅಂತ್ಯವಿಲ್ಲದೆ ವೃದ್ಧಿಸಿದಾಗ ನಾವು ರೇಖೆಯನ್ನು ಪಡೆಯುತ್ತೇವೆ. ಫಾರ್ ಎಕ್ಸಾಂಪಲ್, ಏನೊಂದು ರೇಖಾಖಂಡ ಇದೆಯಲ್ಲ, ಸೊ ಈ ರೇಖಾಖಂಡವನ್ನ ಎರಡು ಬದಿಯಲ್ಲಿ ಅದೇ ರೀತಿ ವೃದ್ಧಿಸಿ ಬಿಡಿ. ಸೊ ಇವುಗಳನ್ನ ಅದೇ ರೀತಿ ಬೆಳೆಸ್ಕೊಂಡ್ ಬಿಡಿ. ಆವಾಗ ಇದು ರೇಖಾಖಂಡ ಆಗೋದಿಲ್ಲ, ಇದು ರೇಖೆ ಅಂತ ನಾವು ಇದನ್ನ ಕರಿತೀವಿ. ನಾರ್ಮಲ್ ಆಗಿ ವಿದ್ಯಾರ್ಥಿ ರೇಖೆಯನ್ನು ಎಳೆಯಿರಿ ಅಂದಾಗ ನಾವು ಜಸ್ಟ್ ಒಂದು ರೇಖೆಯನ್ನು ಎಳೆದ್ ಬಿಡ್ತೀವಿ. ಸೊ ಇದು ಆಕ್ಚುಲಿ ಇದೊಂದು ರೇಖಾಖಂಡ, ರೇಖೆಯ ಭಾಗ ಇದು. ಇದು ಕಂಪ್ಲೀಟ್ ರೇಖೆ ಅಲ್ಲ, ಇದು ರೇಖೆಯ ಭಾಗ. ಸೊ ನಮಗೆ ರೇಖೆಯನ್ನು ಎಳೆಯಿರಿ ಅಂದಾಗ ನಾವು ಆಕ್ಚುಲ್ ಆಗಿ ಅಲ್ಲಿ ಎರಡು ಬಾಣದ ಗುರುತುಗಳನ್ನ ಅಲ್ಲಿ ಗುರುತಿಸ್ಬೇಕು. ಅಂದಾಗ ಅದು ರೇಖೆ ಅಂತ ನಾವು ಅದನ್ನ ಕರಿತೀವಿ. ಸೊ ನೋಡಿ, ಇದೇ ಒಂದು PQ ಒಂದು ರೇಖಾಖಂಡ ಆದಾಗ ಸೊ ಅದರ ಎರಡೂ ಬದಿಲಿ ಈ ರೀತಿ ಬಾಣದ ಗುರುತುಗಳಿಂದ ರೇಖೆಯನ್ನು ವೃದ್ಧಿಸಿದಾಗ ಅದು ನೋಡಿ ರೇಖಾಖಂಡ ಹೋಗಿ ಅದು ರೇಖೆ ಆಗಿ ಪರಿವರ್ತನೆ ಆಯ್ತು. ತಿಳಿತಲ್ಲ?
ಇನ್ನು ಮತ್ತೊಂದು ಶಬ್ದ ವಿದ್ಯಾರ್ಥಿಗಳೇ, ಕಿರಣ. ಸೊ ಕಿರಣ ಎಂದರೇನು? ಒಂದು ಅಂತ್ಯ ಬಿಂದುವನ್ನು ಹೊಂದಿರುತ್ತದೆ. ಇದರ ಅರ್ಥ ಇದಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತೆ, ಆದ್ರೆ ಎಂಡಿಂಗ್ ಪಾಯಿಂಟ್ ಇರುವುದಿಲ್ಲ. ಸೊ ಇದು ಅದೇ ರೀತಿ ಕಂಟಿನ್ಯೂಸ್ ಆಗಿ ಬೆಳೀತಾ ಹೋಗುತ್ತೆ. ಇದರ ಅರ್ಥ ಇದು ಒಂದೇ ದಿಕ್ಕಿನಲ್ಲಿ ಬೆಳೆಯುತ್ತಾ ಹೋಗುತ್ತದೆ. ಸೊ ಇದನ್ನು ನಾವು ಆವಾಗ ಕಿರಣ ಎಂದು ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್, ನೀವೆಲ್ಲ ವಿದ್ಯಾರ್ಥಿ ಈಗಾಗಲೇ ನಿಮ್ಮ 7th standard ಇದ್ದೀರಾ. ಸೊ ಎಷ್ಟೋ ಬಾರಿ ತಾವೆಲ್ಲ ಈ ಸೂರ್ಯನ ಚಿತ್ರವನ್ನ ಚಿತ್ರಿಸಿರ್ಬೋದು, ಹೌದಲ್ಲ? ಸೂರ್ಯನ ಚಿತ್ರವನ್ನು ಬರೆಯಿರಿ ಅಂದಾಗ ತಾವೇನ್ ಮಾಡ್ತೀರಾ? ಒಂದು ಸರ್ಕಲ್ ಅನ್ನ ಎಳಿತೀರಾ. ನೆಕ್ಸ್ಟ್ ಅಲ್ಲಿಂದ ಕೆಲವೊಂದು ಕಿರಣಗಳನ್ನ ಈ ರೀತಿ ರೇಖೆಗಳನ್ನ ಎಳಿತೀರಾ. ಸೊ ಎಲ್ಲ ರೇಖೆಗಳನ್ನ ನೋಡಿ, ಒಂದು ರೇಖೆ ದೊಡ್ಡದಾಗಿರ್ಬೋದು, ಒಂದು ರೇಖೆ ಚಿಕ್ಕದಾಗಿರ್ಬೋದು, ಆದ್ರೆ ಎಲ್ಲಾ ರೇಖೆಗಳು ಒಂದೇ ಬಿಂದುವಿನಿಂದ ಪ್ರಾರಂಭ ಆಗ್ತಾ ಇವೆ. ಇದು ಪ್ರಾರಂಭ ಬಿಂದು. ಹಾಗಾದ್ರೆ ಈ ರೇಖೆ, ಇದು ಸೂರ್ಯನ ಬೆಳಕು ಎಲ್ಲಿಯವರೆಗೆ ಹೋಗುತ್ತದೆ? ಇದು ಇನ್ಫೈನೈಟ್, ಅಂದ್ರೆ ಎಷ್ಟು ದೂರದವರೆಗೆ ಈ ಸೂರ್ಯನ ಬೆಳಕು ಹೋಗುತ್ತದೆ ಅನ್ನೋದು ನಿರ್ದಿಷ್ಟವಾಗಿ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ನಮ್ಮ ಒಂದು ಸೌರ ಮಂಡಲದಲ್ಲಿ ನಮ್ಮ ಗ್ರಹ ಮೂರನೇ ಗ್ರಹ. ಸೊ ಭೂಮಿಗೂ ಸಹ ಸೂರ್ಯನ ಬೆಳಕು ಬರುತ್ತದೆ, ನೆಕ್ಸ್ಟ್ ಮಂಗಳಕ್ಕೂ ಸಹ ಸೂರ್ಯನ ಬೆಳಕು ಹೋಗುತ್ತದೆ, ನೆಕ್ಸ್ಟ್ ಗುರು ಗ್ರಹಕ್ಕೂ ಸಹ ಸೂರ್ಯನ ಬೆಳಕು ಹೋಗುತ್ತದೆ. ಈ ರೀತಿ ಅನಿರ್ದಿಷ್ಟವಾಗಿ ಚಲಿಸುವಂತ ಒಂದು ರೇಖೆ. ಸೊ ಇದನ್ನ ನಾವು ಸೂರ್ಯನ ಕಿರಣ ಎಂದು ಕರಿತೇವೆ. ಸೊ ಇದಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತೆ, ಆದ್ರೆ ಎಂಡಿಂಗ್ ಪಾಯಿಂಟ್ ಇರುವುದಿಲ್ಲ. ಸೊ ಇದು ಕಿರಣ. ಸೊ ಮೋಸ್ಟ್ಲಿ ನಿಮ್ಗೆ ಇದು ಕ್ಲಿಯರ್ ಆಗಿರ್ಬೋದು, ಹೌದಲ್ಲ? ಸೊ ಇನ್ನು ನೆಕ್ಸ್ಟ್, ಇನ್ನು ಕೋನ ಎಂದರೇನು? ರೇಖೆಗಳು ಅಥವಾ ರೇಖಾಖಂಡಗಳು ಸಂಧಿಸಿದಾಗ, ಇದರ ಅರ್ಥವು ಕೂಡಿದಾಗ ಅಲ್ಲಿ ಕೋನವು ಉಂಟಾಗುತ್ತದೆ. ಫಾರ್ ಎಕ್ಸಾಂಪಲ್, ತಾವಿಲ್ಲಿ ಚಿತ್ರದಲ್ಲಿ ನೋಡಬಹುದು, ಈ ಮೂರು ರೇಖಾಖಂಡಗಳು AB ಆಗಿರಬಹುದು, BC ಆಗಿರಬಹುದು ಹಾಗೂ AC ಆಗಿರಬಹುದು. ಈ ಮೂರು ರೇಖಾಖಂಡಗಳು ಒಂದು ಬಿಂದುವಿನಲ್ಲಿ, ಇಲ್ಲಿ ಈ ಎರಡು ರೇಖೆಗಳು, ಈ ರೇಖೆ ನಂಬರ್ 1, ಈ ರೇಖೆ ನಂಬರ್ 2, ಇವೆರಡು ಇಲ್ಲಿ ಸಂಧಿಸ್ತಾ ಇವೆ. ಆವಾಗ ಈ ಎರಡು ರೇಖೆಗಳ ಮಧ್ಯದಲ್ಲಿ ಏನು ಒಂದು ಭಾಗ ಉಂಟಾಗುತ್ತದಲ್ಲ, ಇದೇ ಮತ್ತೇನು ಅಲ್ಲ, ಇದು ಕೋನ. ಇದರ ಅರ್ಥ ಈ ಒಂದು ಚಿತ್ರದಲ್ಲಿ ಎಷ್ಟು ಕೋನಗಳಿವೆ? ವೆರಿ ಗುಡ್, 3 ಕೋನಗಳು. ನೋಡಿ, ಇಲ್ಲೊಂದು ಕೋನ ಉಂಟಾಗುತ್ತದೆ, ಅದೇ ರೀತಿ ಇಲ್ಲಿಯೂ ಸಹ ಒಂದು ಕೋನ ಇರುವುದು. ಇದರ ಅರ್ಥ ಈ ಒಂದು ಆಕೃತಿಯಲ್ಲಿ 3 ಕೋನಗಳಿವೆ. ಇದರ ಅರ್ಥ ಕೋನ ಎಂದರೆ ಎರಡು ರೇಖೆಗಳಾಗಿರಬಹುದು ಅಥವಾ ಎರಡಕ್ಕಿಂತ ಹೆಚ್ಚು ರೇಖೆಗಳು ಸಹ ಆಗಿರಬಹುದು ಅಥವಾ ರೇಖಾಖಂಡಗಳು ಆಗಿರಬಹುದು. ಅವು ಒಂದು ಬಿಂದುವಿನಲ್ಲಿ ಸಂಧಿಸಿದಾಗ ಉಂಟಾಗುವಂತಹ ಇಂತಹ ಭಾಗಗಳನ್ನೇ ನಾವು ಕೋನ ಅಂತ ಕರಿತೀವಿ. ಅದಲ್ಲದೆ ಇಲ್ಲೊಂದು ಚಿತ್ರದಲ್ಲಿ ನೋಡಬಹುದು, ಇಲ್ಲಿ ಎರಡು ರೇಖೆಗಳು, ಒಂದು PQ ಮತ್ತೊಂದು RS. ಈ ಎರಡು ರೇಖೆಗಳು ಇಲ್ಲಿ O ಅನ್ನುವಂತ ಬಿಂದುವಿನಲ್ಲಿ ಸಂಧಿಸ್ತಾ ಇವೆ. ಆವಾಗ ಇಲ್ಲಿ ನೋಡಿ, 1, 2, 3, 4 ಕೋನಗಳು ಉಂಟಾಗಿವೆ. ಸೊ ಈ ರೀತಿ ರೇಖೆ ಮತ್ತು ರೇಖಾಖಂಡಗಳು ಸಂಧಿಸಿದಾಗ ಕೋನಗಳು ಉಂಟಾಗುತ್ತವೆ. ಓಕೆ, ಇದೊಂದು ರಿವಿಷನ್ ವಿದ್ಯಾರ್ಥಿಗಳು. ಇದರ ಕುರಿತು ಕಂಪ್ಲೀಟ್ ಡೀಟೇಲ್ ಹಿಂದಿನ ವಿಡಿಯೋದಲ್ಲಿದೆ, ಅಲ್ಲಿ ಹೋಗಿ ತಾವು ಇನ್ನೂ ಡೀಟೇಲ್ ಆಗಿ ತಿಳ್ಕೊಂಡು ಅಭ್ಯಾಸ ಈಸಿಯಾಗಿ ಮಾಡಬಹುದು. ಇನ್ನು ನೆಕ್ಸ್ಟ್, ಸೊ ವಿದ್ಯಾರ್ಥಿಗಳು, ನೆಕ್ಸ್ಟ್ ಪೂರಕ ಕೋನಗಳು. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಇದನ್ನ ಡಿಸ್ಕಸ್ ಮಾಡಿದೀವಿ. ಎರಡು ಕೋನಗಳ ಅಳತೆಯ ಮೊತ್ತ 90 ಡಿಗ್ರಿ ಆಗಿದ್ದರೆ, ಇದರ ಅರ್ಥ ಎರಡು ಕೋನಗಳನ್ನ, ಕೋನ 1 ಆಗಿರ್ಬೋದು ಮತ್ತೊಂದು ಕೋನ 2, ಇವೆರಡನ್ನ ಪ್ಲಸ್ ಮಾಡಿದ್ರೆ ನಮ್ಗೆ ಟೋಟಲ್ ನಲ್ಲಿ 90 ಡಿಗ್ರಿ ಬರ್ತಿರ್ಬೇಕು, 90 ಡಿಗ್ರಿ ಬರ್ತಿರ್ಬೇಕು. ಅಂದಾಗ ಆ ಕೋನಗಳು ಪೂರಕ ಕೋನಗಳು. ಎಂತ ಕೋನಗಳು? ವೆರಿ ಗುಡ್. ಆ ಕೋನಗಳನ್ನ ನಾವು ಪೂರಕ ಕೋನಗಳೆಂದು ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಎರಡು ಕೋನಗಳನ್ನ ನೀಡಲಾಗಿದೆ. ಇದು ಕೋನ ನಂಬರ್ 1, ಇದು ಎರಡನೇ ಕೋನ. ಸೊ ಈ ಕೋನದ ಅಳತೆ 30 ಡಿಗ್ರಿ, ಅದೇ ರೀತಿ ಈ ಕೋನದ ಅಳತೆ 60 ಡಿಗ್ರಿ. ಈಗ ಈ 30 ಡಿಗ್ರಿ ಪ್ಲಸ್ 60 ಡಿಗ್ರಿ ಇವೆರಡನ್ನ ಟೋಟಲ್ ಮಾಡ್ಕೊಳ್ಳಿ, ಎಷ್ಟಾಯ್ತು? ವೆರಿ ಗುಡ್, 90 ಡಿಗ್ರಿ. ಇದರ ಅರ್ಥ ಈ ಎರಡು ಕೋನಗಳ ಟೋಟಲ್ 90 ಡಿಗ್ರಿ ಬರ್ತಾ ಇದೆಯಪ್ಪ ಅಂತಂದ್ರೆ ಈ 60 ಮತ್ತು 30 ಡಿಗ್ರಿ ಇವೆರಡು ಪೂರಕ ಕೋನಗಳು. ತಿಳಿತಲ್ಲ ವಿದ್ಯಾರ್ಥಿಗಳು? ಈ ರೀತಿ ಸಿಂಪಲ್ ಆಗಿ ನಾವು ಚೆಕ್ ಮಾಡ್ಕೋಬಹುದು. ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಇದೆ ನೋಡಿ. ಈ ಕೋನದ ಅಳತೆ 35 ಡಿಗ್ರಿ, ನೆಕ್ಸ್ಟ್ ಈ ಕೋನದ ಅಳತೆ ಬಂದ್ಬಿಟ್ಟು 65 ಡಿಗ್ರಿ. ಇವೆರಡನ್ನ ಪ್ಲಸ್ ಮಾಡ್ಕೊಳ್ಳಿ, ಟೋಟಲ್ ಎಷ್ಟು ಬಂತು ನೋಡಿ. ವೆರಿ ಗುಡ್, 200 ಡಿಗ್ರಿ. ಸೊ ಎರಡು ಕೋನಗಳ ಟೋಟಲ್ ಒಂದು 100 ಡಿಗ್ರಿ ಬರ್ತಾ ಇದೆ. ಇದರ ಅರ್ಥ ಈ ಎರಡು ಕೋನಗಳು ಪೂರಕ ಕೋನ ಅಲ್ಲ. ತಿಳಿತಲ್ಲ? ಈ ರೀತಿ ಈಸಿಯಾಗಿ ತಾವು ಚೆಕ್ ಮಾಡ್ಕೋಬಹುದು. ಟೋಟಲ್ 90 ಡಿಗ್ರಿ ಬರಬೇಕು, ಅದನ್ನ ನೆನಪಿಟ್ಕೊಂಡ್ಬಿಡಿ. ಇನ್ನು ನೆಕ್ಸ್ಟ್, ಈಗ ನೆಕ್ಸ್ಟ್ ಇನ್ನೊಂದು ಪ್ರಕಾರದ ಕೋನಗಳು, ಒಂದು ಪರಿಪೂರಕ ಕೋನಗಳು. ಈಗಾಗಲೇ ನಾವು ಪೂರಕ ಕೋನ ಜಸ್ಟ್ ಇಷ್ಟೇ, ಪೂರಕ ಕೋನ ಇದರ ಅರ್ಥವನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಈಗ ಪರಿಪೂರಕ ಕೋನ ಎಂದರೆ ಇದರ ಅರ್ಥ ಎರಡು ಕೋನಗಳನ್ನ ಟೋಟಲ್ ಮಾಡಿದಾಗ ಅವುಗಳ ಉತ್ತರ ಅಂದ್ರೆ ಅವುಗಳ ಮೊತ್ತ 180 ಡಿಗ್ರಿ ಬರ್ತಿರ್ಬೇಕು ಅಂದಾಗ ಮಾತ್ರ ಅವು ಪರಿಪೂರಕ ಕೋನಗಳು. ಸೊ ಇಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ನೀಡಲಾಗಿದೆ. 60 ಡಿಗ್ರಿ ಪ್ಲಸ್ 120 ಡಿಗ್ರಿ ಎರಡನ್ನ ಟೋಟಲ್ ಮಾಡ್ಕೊಳ್ಳಿ. 60 ಡಿಗ್ರಿ ಪ್ಲಸ್ 120 ಡಿಗ್ರಿ ಎಷ್ಟಾಯ್ತು? ಗುಡ್, ಇದು 180 ಡಿಗ್ರಿ. ಇದರರ್ಥ ಈ ಎರಡು ಕೋನಗಳು ಪರಿಪೂರಕ ಕೋನಗಳು. ಇನ್ನೊಂದು ಎಕ್ಸಾಂಪಲ್ ಇದೆ ನೋಡಿ, 68 ಪ್ಲಸ್ 112. ಸೊ ಈ 68 ಡಿಗ್ರಿ ಪ್ಲಸ್ ಈ 112 ಡಿಗ್ರಿ ಇವೆರಡನ್ನ ಟೋಟಲ್ ಮಾಡ್ಕೊಂಡ್ಬಿಡಿ. ಎಷ್ಟಾಯ್ತು ನೋಡಿ ಉತ್ತರ, 180 ಡಿಗ್ರಿ. ಸೊ ಬರ್ತಾ ಇದೆಯಲ್ಲ, ಇದರ ಅರ್ಥ ಈ ಎರಡು ಕೋನಗಳು ಸಹ ಪರಿಪೂರಕ ಕೋನಗಳು. ಇಲ್ಲಿ ಮತ್ತೆ ಎರಡು ಎಕ್ಸಾಂಪಲ್ ನೀಡಲಾಗಿದೆ, ಇವುಗಳನ್ನು ಸಹ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಈ ಕೋನದ ಅಳತೆ 80 ಡಿಗ್ರಿ, ಈ ಕೋನದ ಅಳತೆ 100 ಡಿಗ್ರಿ, ಇವೆರಡನ್ನ ಟೋಟಲ್ ಮಾಡ್ಕೊಂಡ್ರೆ ವೆರಿ ಗುಡ್, ಇದು ಸಹ 180. ಇದರ ಅರ್ಥ 100 ಮತ್ತು 80 ಡಿಗ್ರಿ ಇವು ಪರಿಪೂರಕ ಕೋನಗಳು. ಅದೇ ರೀತಿ 45 ಡಿಗ್ರಿ ಪ್ಲಸ್ 135 ಡಿಗ್ರಿ ಇವೆರಡನ್ನು ಸಹ ಟೋಟಲ್ ಮಾಡ್ಕೊಂಡ್ಬಿಡಿ, ಎಷ್ಟಾಯ್ತು? ಡನ್, ಇದು ಸಹ 180 ಡಿಗ್ರಿ. ಹೌದಲ್ಲ? ಸೊ ಈ ರೀತಿ ಎರಡು ಕೋನಗಳ ಮೊತ್ತ, ಎರಡು ಕೋನಗಳ ಟೋಟಲ್, ಎರಡು ಕೋನಗಳ ಸಂಕಲನ 180 ಡಿಗ್ರಿಗೆ ಸಮವಾಗಿದ್ದರೆ ಆ ಎರಡು ಕೋನಗಳನ್ನು ನಾವು ಪರಿಪೂರಕ ಕೋನಗಳು ಅಂತ ಕರಿತೀವಿ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇನ್ನು ನೆಕ್ಸ್ಟ್, ನೆಕ್ಸ್ಟ್ ಬಂದ್ಬಿಟ್ಟು ಪಾರ್ಶ್ವ ಕೋನಗಳು. ಇದರ ಅರ್ಥ ನೋಡ್ಕೊಳ್ಳೋಣ. ಈಗಾಗಲೇ ಪಾರ್ಶ್ವ ಕೋನಗಳನ್ನ ಡೀಟೇಲ್ ಆಗಿ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಇಲ್ಲಿ ನಾವು ಬ್ರೀಫ್ ಆಗಿ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಇದೊಂದು ಕೋನ A B C. B ಬಿಂದುವಿನಲ್ಲಿ ನಾನು ಇನ್ನೊಂದು ರೇಖೆಯನ್ನ ಎಳಿತೀನಿ. ಸೊ ನೋಡಿ, ಈಗ ಎರಡು ಕೋನಗಳು ಉಂಟಾದವು. ಈಗ ಕೋನ್ ABD ಇದು ಒಂದು ಕೋನ, ಅದೇ ರೀತಿ DBC ಇದು ಎರಡನೇ ಕೋನ. ಈಗ ಮೊದಲನೇ ಕೋನ ಮತ್ತು ಎರಡನೇ ಕೋನಗಳ ಮಧ್ಯ ಈ ಮೂರು ಪಾಯಿಂಟ್ಗಳನ್ನ ಚೆಕ್ ಮಾಡ್ಕೊಳ್ಳೋಣ. ಓಕೆ, ಸೊ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಒಂದು ಸಾಮಾನ್ಯ ಶೃಂಗವನ್ನು ಹೊಂದಿದೆ. ಈ ನೋಡಿ, ಈ ಎರಡು ಕೋನಗಳು ಈ ಬಿ ಬಿಂದುವಿನಿಂದಲೇ ಪ್ರಾರಂಭ ಆಗ್ತಾ ಇದೆ. ಇದರ ಅರ್ಥ ಇವು ಸಾಮಾನ್ಯ ಶೃಂಗವನ್ನ ಹೊಂದಿವೆ. ಸೊ ಮೊದಲನೇ ಪಾಯಿಂಟ್ ಕರೆಕ್ಟ್ ಆಯ್ತು. ಎರಡನೇ ಪಾಯಿಂಟ್, ಒಂದು ಸಾಮಾನ್ಯ ಬಾಹುವನ್ನು ಹೊಂದಿವೆ. ಎರಡು ಕೋನಗಳ ಬಾಹುಗಳನ್ನು ಒಂದ್ಸಾರಿ ಚೆಕ್ ಮಾಡ್ಕೊಂಡ್ಬಿಡಿ. ಈ ಕೋನ ABD ಅನ್ನುವಂಥದ್ದು ಇದು AB ಮತ್ತು BD ಇಂದ ಉಂಟಾಗಿದೆ. AB ಮತ್ತು BD. ಅದೇ ರೀತಿ ಎರಡನೇ ಕೋನ DBC ಇದು BD ಮತ್ತು BC ಇಂದ ಉಂಟಾಗಿದೆ. ಇದರ ಅರ್ಥ ಈ ಎರಡು ಕೋನಗಳಲ್ಲಿ BD ಅನ್ನುವಂಥ ಒಂದು ಬಾಹು ಕಾಮನ್ ಆಗಿದೆ. ಇದರ ಅರ್ಥ ಇದು ಎರಡು ಕೋನಗಳಲ್ಲಿ ಬರ್ತಾ ಇದೆ. ಇದರ ಅರ್ಥ ಎರಡು ಕೋನಗಳು ಒಂದು ಸಾಮಾನ್ಯ ಬಾಹುವನ್ನ ಹೊಂದಿವೆ. ಮೂರನೇ ಪಾಯಿಂಟ್, ಸಾಮಾನ್ಯವಲ್ಲದ ಬಾಹುಗಳು ಸಾಮಾನ್ಯ ಬಾಹುವಿನ ಎರಡು ಕಡೆ ಇರುತ್ತವೆ. ಸಾಮಾನ್ಯವಲ್ಲದ ಬಾಹುಗಳು ಅಂದ್ರೆ ಕಾಮನ್ ಇಲ್ಲದಂತಹ ಬಾಹುಗಳು, ಅವು ಸಾಮಾನ್ಯ ಬಾಹುವಿನ ಎರಡು ಬದಿಯಲ್ಲಿರುತ್ತವೆ. ಸೊ ಇದರ ಅರ್ಥ ಈ ಬಾಹು ನೆಕ್ಸ್ಟ್ ಈ ಬಾಹು, ಹೌದು, ಇದು ಸಾಮಾನ್ಯ ಬಾಹುವಿನ ಎರಡು ಬದಿಯಲ್ಲಿ ಇದೆ. ಅಂದಾಗ ಈ ಎರಡು ಕೋನಗಳನ್ನ ನಾವು ಪಾರ್ಶ್ವ ಕೋನಗಳು ಅಂತ ಕರಿತೀವಿ. ನೋಡಿ ಎಷ್ಟು ಈಸಿ ಆಗಿದೆಯಲ್ಲ. ಸೊ ನೇಬರ್ಸ್ ಅಂದ್ರೆ ನಮ್ಮ ಅಕ್ಕಪಕ್ಕದವರನ್ನ ನಾವು ಪಾರ್ಶ್ವ ಕೋನಗಳ ತರ ನಾವು ತಿಳ್ಕೊಬಹುದು. ಸೊ ಇದು ನಿಮ್ಮ ಮನೆ, ನೆಕ್ಸ್ಟ್ ನಿಮ್ಮ ಫ್ರೆಂಡ್ ಮನೆ. ಸೊ ನಿಮ್ಮ ಮನೆ ನಂಬರ್ 1, ನಿಮ್ಮ ಫ್ರೆಂಡ್ ಮನೆ ನಂಬರ್ 2. ಸೊ ಎರಡು ಮನೆಗಳ ಮಧ್ಯದಲ್ಲಿರುವುದು ಒಂದೇ ಒಂದು ಗೋಡೆ ಅಟ್ಯಾಚ್ ಆಗಿರ್ಬೇಕು. ಸೊ ಅವಾಗ ಇವು ಪಾರ್ಶ್ವ ಮನೆಗಳು ಅಂತ ಸಹ ನಾವು ಇದನ್ನ ಕರೀಬಹುದು. ಅದೇ ರೀತಿ ಪಾರ್ಶ್ವ ಕೋನಗಳು. ಈ ತರ ವಿದ್ಯಾರ್ಥಿ ಪಾರ್ಶ್ವ ಕೋನಗಳೆಂದರೆ ಪಾರ್ಶ್ವಕೋನಗಳು ಒಂದು ಸಾಮಾನ್ಯ ಶೃಂಗ ಮತ್ತೊಂದು ಸಾಮಾನ್ಯ ಬಾಹುವನ್ನ ಹೊಂದಿರಬೇಕು. ಸೊ ಇವು ಪಾರ್ಶ್ವಕೋನಗಳು. ಇನ್ನು ನೆಕ್ಸ್ಟ್, ಈ ಚಿತ್ರದಲ್ಲಿ ಕೆಲವೊಂದು ಕೋನಗಳನ್ನು ನೀಡಲಾಗಿದೆ. ನಾವುಗಳು ಪಾರ್ಶ್ವ ಕೋನಗಳೇ ಅಂತ ನಾವುಗಳನ್ನ ಚೆಕ್ ಮಾಡ್ಕೋಬೇಕು. ಓಕೆ, ಈಗ ನೋಡಿ ಈ ಚಿತ್ರದಲ್ಲಿ ಕೋನ 1 ಮತ್ತು ಕೋನ 2, ಎರಡು ಕೋನಗಳ ಒಂದು ಬಿಂದು ಎಲ್ಲಿಂದ ಪ್ರಾರಂಭ ಆಗಿದೆ ಅದನ್ನ ಮೊದಲು ಚೆಕ್ ಮಾಡ್ಕೊಳ್ಳಿ. ಹೌದು, ಇಲ್ಲಿದೆ ನೋಡಿ ಇದರ ಬಿಂದು. ಇನ್ನು ಈ ಕೋನ ಅಂದ್ರೆ ಕೋನ 1ರ ಬಾಹುಗಳು ಇದು ಹಾಗೂ ಇದು, ಅದರಲ್ಲಿ ಕೋನ 2ರ ಬಾಹುಗಳು ಈ ಬಾಹು ಮತ್ತೆ ಈ ಬಾಹು. ಇದರ ಅರ್ಥ ಈ ಬಾಹು ಎರಡು ಕೋನಗಳಲ್ಲಿ ಬರ್ತಾ ಇದೆ. ಇದರ ಅರ್ಥ ಎರಡು ಕೋನಗಳು ಒಂದು ಸಾಮಾನ್ಯ ಬಾಹುವನ್ನ ಹೊಂದಿವೆ. ಇನ್ನು ಸಾಮಾನ್ಯ ಬಿಂದು ಇದೆಯಲ್ಲ ಅಥವಾ ಸಾಮಾನ್ಯ ಶೃಂಗ ಡೆಫಿನೆಟ್ ಆಗಿ ಇದೆ. ಇದರ ಅರ್ಥ ಇವು ಪಾರ್ಶ್ವ ಕೋನಗಳು. ಇನ್ನು ಚಿತ್ರ 2ರಲ್ಲಿ ನೋಡಿ, ಒಂದು ಸಾಮಾನ್ಯ ಬಿಂದು, ಹೌದು, ಎರಡು ಕೋನಗಳಲ್ಲಿ ಒಂದು ಸಾಮಾನ್ಯ ಬಿಂದು ಇದೆ, ಸಾಮಾನ್ಯ ಬಾಹು ಸಹ ಇದೆ. ಇದರ ಅರ್ಥ ಇವೆರಡು ಕೋನಗಳು ಸಹ ಪಾರ್ಶ್ವ ಕೋನಗಳು. ಇನ್ನು ಚಿತ್ರ 3ರಲ್ಲಿ ನೋಡಿ, ಕೋನ 1ರ ಶೃಂಗಬಿಂದು ಇಲ್ಲಿ, ಕೋನ 2ರ ಶೃಂಗಬಿಂದು ಇಲ್ಲಿ. ಇದರರ್ಥ ಎರಡು ಕೋನಗಳು ಸಾಮಾನ್ಯ ಶೃಂಗವನ್ನ ಹೊಂದಿಲ್ಲ. ಇದರರ್ಥ ಇವೆರಡು ಕೋನಗಳು ಪಾರ್ಶ್ವಕೋನಗಳು ಅಲ್ಲ. ತಿಳಿತಲ್ಲ ವಿದ್ಯಾರ್ಥಿಗಳು? ಇನ್ನು ಈ ಚಿತ್ರದಲ್ಲಿ ನೋಡಿ, ಕೋನ 1, ಕೋನ 1 ಜಸ್ಟ್ ಇಷ್ಟೇ ವಿದ್ಯಾರ್ಥಿಗಳು, ಜಸ್ಟ್ ಸ್ವಲ್ಪ ಗಮನಿಸಿ ನೋಡಿ. ಸೊ ಈ ಕೋನ 1ರ ಶೃಂಗ ಇದು. ಸೊ ಇದರ ಎರಡು ಬಾಹುಗಳು ಈ ಬಾಹು ಮತ್ತೆ ಈ ಬಾಹು. ನೆಕ್ಸ್ಟ್ ಇನ್ನು ಕೋನ 2, ಇದು ಕಂಪ್ಲೀಟ್ ಆಗಿರುವಂತಹ ಒಂದು ಕೋನ. ಸೊ ಈ ಕಂಪ್ಲೀಟ್ ಆಗಿರುವಂತಹ ಒಂದು ಕೋನ ಇದು ಕೋನ 2. ಈಗ ಕೋನ 2ರ ಶೃಂಗಬಿಂದು ಮತ್ತೆ ಅದೇ ಶೃಂಗಬಿಂದು, ಆದ್ರೆ ಬಾಹುಗಳು ಈ ಬಾಹು ಹಾಗೂ ಈ ಬಾಹು. ಸೊ ಇದರ ಅರ್ಥ ಈ ಎರಡೂ ಕೋನಗಳು ಒಂದೇ ಶೃಂಗವನ್ನು ಹೊಂದಿವೆ, ಅಲ್ಲದೆ ಒಂದು ಬಾಹುವನ್ನು ಸಹ ಸಾಮಾನ್ಯವಾಗಿ ಹೊಂದಿವೆ. ಆದರೂ ಸಹ ಇವು ಪಾರ್ಶ್ವಕೋನಗಳಲ್ಲ. ಇದನ್ನ ತಾವು ಚೆನ್ನಾಗಿ ಗಮನಿಸಬೇಕು. ಯಾಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳೇ, ಸಾಮಾನ್ಯವಲ್ಲದ ಬಾಹುಗಳು ಸಾಮಾನ್ಯ ಬಾಹುವಿನ ಎರಡು ಬದಿಯಲ್ಲಿರಬೇಕು. ಆದ್ರೆ ಇಲ್ಲಿ ನೋಡಿ, ಇದು ಸಾಮಾನ್ಯವಲ್ಲದ ಬಾಹು ಇಲ್ಲಿದೆ, ಮತ್ತೊಂದು ಸಾಮಾನ್ಯವಲ್ಲದ ಬಾಹು ಇಲ್ಲಿದೆ. ಇದರ ಅರ್ಥ ಇವು ಸಾಮಾನ್ಯ ಬಾಹುವಿನ ಒಂದೇ ಬದಿಯಲ್ಲಿದೆ. ಇದರ ಅರ್ಥ ಇವು ಪಾರ್ಶ್ವಕೋನಗಳು ಅಲ್ಲ. ಚೆನ್ನಾಗಿ ಇನ್ನೊಮ್ಮೆ ವಿಡಿಯೋನ ಪ್ಲೇ ಮಾಡಿ ಇದನ್ನ ತಿಳ್ಕೊಂಡ್ಬಿಡಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಈ ಒಂದು ಚಿತ್ರದಲ್ಲಿ ಇದು ಕೋನ 1, ಇದು ಕೋನ 2. ಕೋನ 1ರ ಶೃಂಗ ಇದು, ಕೋನ 2ರ ಶೃಂಗ ಸಹ ಇದು. ಕೋನ 1ರ ಒಂದು ಬಾಹು ಇಲ್ಲಿ ಮತ್ತು ಇಲ್ಲಿದೆ. ಅದೇ ರೀತಿ ಕೋನ 2ರ ಬಾಹು ಇದು ಮತ್ತು ಇದು. ಇದು ಸಾಮಾನ್ಯ ಬಾಹು ಆಯ್ತು. ಸಾಮಾನ್ಯ ಬಾಹುವಿನ ಎರಡು ಬದಿಯಲ್ಲಿ ಉಳಿದ ಸಾಮಾನ್ಯವಲ್ಲದ ಬಾಹುಗಳಿವೆ. ಇದರ ಅರ್ಥ ಇವು ಸಹ ಪಾರ್ಶ್ವ ಕೋನಗಳು. ಈ ಚಿತ್ರದಲ್ಲಿ ತಾವು ಸ್ವಲ್ಪ ಗಮನಿಸಿ ನೋಡ್ಕೋಬೇಕು. ಅದೇನಪ್ಪಾ ಅಂತಂದ್ರೆ ಇಲ್ಲಿ ಕೋನ 1 2 ಇಲ್ಲಿ ನಿರ್ದಿಷ್ಟವಾಗಿ ಗುರುತಿಸಿಲ್ಲ. ತಾನು ಮಾಡ್ಕೋಬಹುದು, ಇದನ್ನ 1, ಇದನ್ನ 2, ಇದನ್ನ 3 ಅಂತ ಗುರುತಿಸ್ಕೊಂಡು ಸಹ ಸಾಕು. ಈಗ ಕೋನ 1 ಮತ್ತು 2 ಒಂದೇ ಸಾಮಾನ್ಯ ಬಿಂದುವನ್ನು ಹೊಂದಿವೆ, ಅಂದ್ರೆ ಒಂದೇ ಸಾಮಾನ್ಯ ಶೃಂಗವನ್ನು ಹೊಂದಿವೆ. ಅದಲ್ಲದೆ ಒಂದು ಸಾಮಾನ್ಯ ಬಾಹುವನ್ನು ಸಹ ಅವು ಹೊಂದಿವೆ. ಇದರ ಅರ್ಥ ಕೋನ 1 ಮತ್ತು ಕೋನ 2 ಇವು ಪಾರ್ಶ್ವ ಕೋನಗಳು. ಅದೇ ರೀತಿ ಈಗ ಕೋನ 2 ಮತ್ತು 3 ನೋಡಿ, ಸಾಮಾನ್ಯ ಶೃಂಗ ಹೊಂದಿವೆ, ಅಲ್ಲದೆ ಸಾಮಾನ್ಯ ಬಾಹುವನ್ನ ಸಹ ಹೊಂದಿವೆ. ಸೊ ಕೋನ 2 ಮತ್ತು ಕೋನ 3 ಇವು ಸಹ ಪಾರ್ಶ್ವ ಕೋನಗಳು. ಆದರೆ ಕೋನ 1 ಮತ್ತು ಕೋನ 3 ನೋಡಿ. ಸೊ ಕೋನ 1 ಮತ್ತು ಕೋನ 3, ಕೋನ 1ರ ಶೃಂಗ ಇದು, ಕೋನ 3ರ ಶೃಂಗ ಸಹ ಇದು. ಸೊ ಸಾಮಾನ್ಯ ಶೃಂಗವನ್ನು ಹೊಂದಿವೆ. ಆದರೆ ಕೋನ 1ರ ಬಾಹು ಇಲ್ಲಿ ಮತ್ತು ಇದು, ಅದೇ ರೀತಿ ಕೋನ 3ರ ಬಾಹುಗಳು ಇದು ಮತ್ತು ಇದು. ಇದರ ಅರ್ಥ ಎರಡು ಕೋನಗಳಲ್ಲಿ ಸಾಮಾನ್ಯ ಬಾಹು ಇಲ್ಲ. ಇದರ ಅರ್ಥ ಇದು ಪಾರ್ಶ್ವಕೋನಗಳ ಒಂದು ಗುಂಪು ಅಲ್ಲ. ತಿಳಿತಲ್ಲ ವಿದ್ಯಾರ್ಥಿ? ಸೊ ಈ ರೀತಿ ಡೀಟೇಲ್ ಆಗಿ ತಿಳ್ಕೊಂಡ್ರೆ ನಿಮಗೆ ಅಭ್ಯಾಸನ ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು ಅಂತ ತಿಳಿದು ಬರುತ್ತೆ. ಓಕೆ, ನೆಕ್ಸ್ಟ್. ಸೊ ಇನ್ನು ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಸರಳ ಯುಗ್ಮಗಳು. ಸರಳ ಯುಗ್ಮ ಕೋನಗಳೆಂದರೆ ವಿದ್ಯಾರ್ಥಿಗಳ ಎರಡು ಕೋನಗಳ ಮೊತ್ತ. ಇಲ್ಲಿ ಕೋನ 1, ಇಲ್ಲಿ ಕೋನ 2. ಸೊ ಕೋನ 1 ಪ್ಲಸ್ ಕೋನ 2, ಈ ಎರಡೂ ಕೋನಗಳ ಮೊತ್ತ 180 ಡಿಗ್ರಿ ಆಗಿರ್ಬೇಕು. ಸೊ ಒಂದ್ ವಿಷಯ ನೆನಪಿಟ್ಕೊಂಡ್ಬಿಡಿ ವಿದ್ಯಾರ್ಥಿ, ಯಾವಾಗ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗ್ತದಲ್ಲ ಅವು ಪಾರ್ಶ್ವಕೋನಗಳು ಇರಬೇಕು. ಅದು ಇಂಪಾರ್ಟೆಂಟ್. ಪಾರ್ಶ್ವಕೋನಗಳೇ ಆಗಿರ್ಬೇಕು. ಒಂದು ಕೋನ ಈ ರೀತಿ, ಮತ್ತೊಂದು ಕೋನ ಈ ರೀತಿ, ಎರಡು ಕೋನ ಟೋಟಲ್ ಮಾಡಿದಾಗ 180 ಡಿಗ್ರಿ ಬಂತಪ್ಪ ಅಂತಂದ್ರೆ ಇವೆರಡು ಸರಳ ಯುಗ್ಮ ಕೋನಗಳೆಲ್ಲ ವಿದ್ಯಾರ್ಥಿ. ಅದನ್ನ ಚೆನ್ನಾಗಿ ನೆನಪಿಟ್ಕೊಂಡ್ಬಿಡಿ. ಸರಳ ಯುಗ್ಮ ಕೋನಗಳಾಗಬೇಕಾದ್ರೆ ಆ ಎರಡು ಕೋನಗಳು ಪಾರ್ಶ್ವಕೋನಗಳಾಗಿರಬೇಕು, ಅದು ಇಂಪಾರ್ಟೆಂಟ್. ಸೊ ಎರಡು ಕೋನಗಳು ಪಾರ್ಶ್ವಕೋನಗಳಾಗಿವೆ ಹಾಗೂ ಇವುಗಳ ಮೊತ್ತ 180 ಡಿಗ್ರಿ ಬರ್ತಾ ಇದೆ. ಅಲ್ಲದೆ 180 ಡಿಗ್ರಿ ಬರ್ತಾ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಅದೊಂದು ಸ್ಟ್ರೇಟ್ ಲೈನ್ ಆಗಿರ್ಬೇಕು. ಇದನ್ನ ಚೆನ್ನಾಗಿ ನೆನಪಿಟ್ಕೊಂಡ್ಬಿಡಿ. ಸ್ಟ್ರೇಟ್ ಲೈನ್ ಆಗಿದ್ರೆ 100% ಅದೊಂದು 180 ಡಿಗ್ರಿ ಆಗಿ ಇರುತ್ತೆ. ಅಂದಾಗ ಮಾತ್ರ ಅದು ಸರಳ ಯುಗ್ಮಗಳು. ಅದೇ ಈ ಚಿತ್ರದಲ್ಲಿ ನೋಡಿ, ಈ ಎರಡು ಕೋನ ಟೋಟಲ್ ಮಾಡಿದಾಗ 180 ಬರೋದಿಲ್ಲ. ಯಾಕಪ್ಪ ಅಂತಂದ್ರೆ ಈ ಎರಡು ಕೋನಗಳನ್ನು ಸೇರಿಸಿದಾಗ ಇದೊಂದು ಸ್ಟ್ರೇಟ್ ಲೈನ್ ಆಗ್ತಾ ಇಲ್ಲ. ಅಂದಾಗ ಇವು ಸರಳ ಯುಗ್ಮ ಅಲ್ಲ. ತೀತಲ್ಲ ವಿದ್ಯಾರ್ಥಿಗಳು? ಇದರೊಂದಿಗೆ ಮತ್ತೊಂದು ಬಾರಿ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಎಲ್ಲ ಐಡಿಯಾಗಳನ್ನ ಒಂದ್ ಬಾರಿ ರಿಪೀಟ್ ಮಾಡ್ಕೊಂಡಿದ್ದೀವಿ. ಸೊ ಮೊದಲನೇ ವಿಡಿಯೋ, ಈ ಎರಡನೇ ವಿಡಿಯೋ, ಇದನ್ನ ಚೆನ್ನಾಗಿ ಮತ್ತೆ ಮತ್ತೆ ಪದೇ ಪದೇ ನೋಡಿ ನಿಮ್ಮ ಎಲ್ಲಾ ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಇನ್ನು ಮುಂದಿನ ಒಂದು ವಿಡಿಯೋದಿಂದ ನಾವು ಅಭ್ಯಾಸ 5.1 ಪ್ರಾರಂಭ ಮಾಡೋಣ. ಸೊ ಕಂಪ್ಲೀಟ್ ಆಗಿ ಡೈಲಿ ಇದರ ವಿಡಿಯೋಗಳು ಬರ್ತಾ ಇರುತ್ತೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.